ಮತ್ತೊಮ್ಮೆ ಸ್ವಾಗತ, ನಾನು ನಿಮ್ಮ ಪ್ರೀತಿಯ ಹರ್ಷಿತಾ. ಸೊ Harshi's Diaryಗೆ welcome. ಪ್ರತಿನಿತ್ಯ ಪಬ್ಲಿಕ್ ಮ್ಯೂಸಿಕ್ನಲ್ಲಿ ಸಂಜೆ 6 ಗಂಟೆಗೆ ಲವ್ ಕಾಕ್ಟೇಲಲ್ಲಿ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೆ, ಬರ್ತಾ ಇದ್ದೀನಿ ಕೂಡ. ಇದಕ್ಕೆ ಪ್ರತಿನಿತ್ಯ ನೀವು ಎಲ್ಲಿಂದ ಡ್ರೆಸ್ಗಳನ್ನ ಹಾಕ್ತೀರಾ, ಎಲ್ಲಿಂದ ಇಷ್ಟು ಚೆನ್ನಾಗಿರುವಂತಹ ಕಾಸ್ಟ್ಯೂಮ್ಸ್, ಟ್ರೆಂಡಿಗೆ ತಕ್ಕಂತೆ ಇರುವಂತಹ ಡ್ರೆಸ್ಗಳನ್ನ ತಗೋತೀರಾ ಅಂತ ಸಾಕಷ್ಟು ಜನ ಮೆಸೇಜ್ ಹಾಕಿದ್ರೆ. ನನ್ನ ಪ್ರೋಗ್ರಾಮ್ ಲಾಸ್ಟಲ್ಲಿ ತೋರಿಸಿರ್ತೀನಿ, ಆದ್ರೂ ಕೂಡ ಎಷ್ಟೋ ಜನ ಗೊತ್ತಿಲ್ಲದೆ ಇರ್ಬೋದು. ಅದಕ್ಕೋಸ್ಕರ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ನನ್ನ ಸ್ಪಾನ್ಸರ್ ಯಾರು ಆ್ಯಂಡ್ ಡ್ರೆಸ್ಗಳನ್ನ ಎಲ್ಲಿಂದ ತರ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸುಂಕದಕಟ್ಟೆಗೆ ಬಂದೆ, ಇಲ್ಲೇ ಇರುವಂಥದ್ದು ಈ ಒಂದು ಶಾಪು. ಬನ್ನಿ ಹೋಗ್ತಾ ಹೋಗ್ತಾ ತೋರಿಸ್ತೀನಿ.
ಕಾಳಿಮಾತಾ ದುರ್ಗಾದೇವಿ ದೇವಸ್ಥಾನದ ಎದುರುಗಡೆ ಈ ಶಾಪ್ ಇದೆ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಶಾಪ್ ಸಣ್ಣ ಆದರೂ ಕೂಡ ಎಷ್ಟು ಕಲೆಕ್ಷನ್ಸ್ ಇದೆ ಗೊತ್ತಾ, ನಿಮಗೆ ಗೊತ್ತಾಗುತ್ತೆ. ಬನ್ನಿ ಒಳಗಡೆ. ಪಾರ್ಟಿ ವೇರ್ ಡ್ರೆಸ್ ಬೇಕು ಅಂತ ಹೇಳಿದ್ರೆ ಹೇಳ್ ಮಾಡ್ಸಿದ ಶಾಪು. ಅದ್ರ ಜೊತೆಗೆ ಸಣ್ಣ ಪುಟ್ಟ ಮಕ್ಕಳಿಗೂ ಕೂಡ ಇಲ್ಲಿ ಡ್ರೆಸ್ಗಳು ಅವೈಲೇಬಲ್ ಇದೆ, ಜೀನ್ಸ್ಗಳು ಕೂಡ ಅವೈಲೇಬಲ್ ಇದೆ. ಇವರ ನಂಬರ್ ಕೂಡ ನಾನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ಬಿಸಿಲಿಗೆ ಹೇಗಾಗಿದೆ.
ಇನ್ನು ಡೈಲಿ ನನ್ನ ಶೋ ನೋಡ್ತಾ ಇದ್ದವರಿಗೆ ಗೊತ್ತು, ನಾನು ಈ ರೀತಿಯಾದಂತಹ ಪ್ಯಾಟರ್ನ್ಸ್ ಇಂದು ಡ್ರೆಸ್ಗಳನ್ನು ಹಾಕ್ತಾ ಇರ್ತೀನಿ. ಸೊ ಕಲೆಕ್ಷನ್ಸ್ ಎಲ್ಲಿಂದ ಅಂತ ಸಾಕಷ್ಟು ಜನ ಮೆಸೇಜ್ ಮಾಡಿದ್ದೀರಾ, ಅವರಿಗೆಲ್ರಿಗೂ ಉತ್ತರ ಈ ವಿಡಿಯೋ ಮೂಲಕ ಸಿಗ್ತಿದೆ. ನಿಮ್ಮ ಮನೇಲಿ ಪುಟ್ ಪುಟಾಣಿ ಮಕ್ಕಳಿದಾರಾ ಅಥವಾ ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕಾ ಮಕ್ಕಳಿಗೆ? ಇಲ್ಲಿ ಬನ್ನಿ, ಚೆನ್ನಾಗಿರುವಂತಹ ಕ್ಯೂಟ್ ಕ್ಯೂಟ್ ಆಗಿರುವಂತಹ ಡ್ರೆಸ್ಗಳಿದೆ.
ಬಿಸಿಲಿಗೆ ಇದು ಬೆಸ್ಟ್ ಅಲ್ವಾ ನೋಡಿ. ಬ್ಯಾಗ್ ಹೊತ್ಕೊಂಡು ಯಾರಿಗಾದ್ರೂ ಕಾಣ್ತದೆ ಗೊತ್ತಾಗತ್ತಾ? ಹಾಂ, ಹೋಗ್ತಾ ಇರೋದೆ. ಏ ಬಿಸಿಲೇ.
ಸುಮ್ಮನಹಳ್ಳಿಲಿದ್ದೀನಿ. ಈ ರೈಟ್ ಸೈಡ್ ಏನು ವೆಹಿಕಲ್ಸ್ ಹೋಗ್ತಾ ಇದೆಯೋ ಅಲ್ಲಿ ಹೋದರೆ ಸುಂಕದಕಟ್ಟೆಯಲ್ಲಿರುವಂತಹ ಡ್ರೀಮ್ ಗರ್ಲ್ ಫ್ಯಾಷನ್ ಸಿಗುತ್ತೆ. ಇನ್ನು ಲೆಫ್ಟ್ ಸೈಡ್, ಆಚೆ ಸೈಡ್ ಆ ಸೇತುವೆ ಇದೆಯಲ್ಲ, ಫ್ಲೈ ಓವರ್ ಇದೆಯಲ್ಲ, ಫ್ಲೈಓವರಿಂದ ಆಚೆ ಹೋದರೆ ಕಾಮಾಕ್ಷಿ ಪಾಳ್ಯ. ಕಾಮಾಕ್ಷಿ ಪಾಳ್ಯದಲ್ಲಿ ಇನ್ನೊಂದು ಬ್ರ್ಯಾಂಚ್ ಇದೆ ಡ್ರೀಮ್ ಗರ್ಲ್ ಫ್ಯಾಷನ್ನು. ನಿಮಗೆ ಯಾವ್ದು ಹತ್ರನೂ ಅಲ್ಲಿ ಹೋಗ್ಬೋದು. ಸುಂಕದಕಟ್ಟೆ ಆರ್ ಕಾಮಾಕ್ಷಿ ಪಾಳ್ಯ, ಎರಡು ಸೈಡು ಇದೆ ಡ್ರೀಮ್ ಗರ್ಲ್ ಫ್ಯಾಷನ್.
ನಾನು ಲಾರಿ ಹತ್ಕೊಂಡು ಹೋಗ್ಬಿಡ್ಲಾ ಅಂತ ನೋಡ್ತಾ ಇದ್ದೀನಿ. ಬೇಡ ಬೇಡ, ಬಸ್ಸಿಗೆ ವೆಯ್ಟ್ ಮಾಡೋಣ ಅಲ್ವಾ? ಏನಂತೀರಾ? ಬಸ್ ಬಂತು, ಬಸ್ ಬಂತು, ಬಸ್ ಬಂತು.
ಇನ್ನೊಂದೇನು ವಿಷಯ ಅಂತ ಹೇಳಿದ್ರೆ, ನನ್ನ ಹೆಸರನ್ನ ಹೋಗಿ ನೀವು ನಮ್ಮ ಸ್ಪಾನ್ಸರ್ ಅಂದ್ರೆ ಡ್ರೀಮ್ ಗರ್ಲ್ ಫ್ಯಾಷನ್ ಅಲ್ಲಿ ಹೇಳಿದ್ರೆ ಡಿಸ್ಕೌಂಟ್ ಕೂಡ ಕೊಡ್ತಾರೆ ಕಣ್ರಿ. ಆಫರ್ ಯಾರಿಗೆ ತಾನೇ ಬೇಡ ಹೇಳಿ? ಈಗಲೇ ಹೋಗಿ ಸುಂಕದಕಟ್ಟೆ ಅಥವಾ ಕಾಮಾಕ್ಷಿ ಪಾಳ್ಯ ಡ್ರೀಮ್ ಗರ್ಲ್ ಫ್ಯಾಷನ್.